ಇವತ್ತು ಸಿಂಪಲ್ ಕ್ಲಿಪ್ಪು. ಇವಾಗ ನಾನು ಹೊರಡಬೇಕು ಚಿಕ್ಕಮಂಗ್ಳೂರಿಗೆ, ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. ಬನ್ನಿ ಹೋಗೋಣ ಫಸ್ಟ್.
Heavy breathing feels like dreaming.
Rapido book ಮಾಡಿ ಇವಾಗ ಹೊರಡೋಣ.
I'm not usually the type to rush into the night. This time I can't be speeding.
ಇದು ನಮ್ಮ ಚಿಕ್ಕಮಗಳೂರು ವೆದರ್ ಚೆನ್ನಾಗಿದೆಯಲ್ಲ?
I'm taking it slow. Just go with the flow.
ಮನೇಲಿ ಬೇಬಿ ಬೇಬಿ ಬೇಬಿ. ನಾನು ಗಾಡಿ ಪೆಟ್ರೋಲ್ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಮನೇಲಿ ಒಂದು ನಿಮಿಷ ಏನೋ ಹಂಗೆ ಐಡ್ಲಿಂಗಲ್ಲೇ ಬಿಟ್ಟೆ ಆಯ್ತಾ. ಅದಾದ್ಮೇಲೆ ಸ್ವಲ್ಪ ತಳದಲ್ಲಿ ಇತ್ತು ಅನ್ನಿಸ್ತು. ಗಾಡಿ ಎತ್ತಾಕೊಂಡು ವೀಲಿ ಗೀಲಿ ಟೈಪಲ್ಲಿ ಹೊಡ್ಕೊಂಡು ನಮ್ದಲ್ಲಿ ವೀಲಿ ಟ್ರೈ ಮಾಡೋಣ.
Took me to see Versailles in the middle of July. Fall into the deep end, giving into my feelings. Afraid to go on this ride. I'm scared.
Video lengthy ಆಗಿಬಿಡುತ್ತೆ ಆಮೇಲೆ. ಬಟ್ ಹೆಂಗಿದೆ ಜಾಕಿ?
I'm the bad guy.
Hello, darling.
ನೀಟಾಗೆಲ್ಲ ಕೆಲಸ ಮಾಡೋದು.
ಇದೇ ನನ್ನ ಲಾಸ್ಟ್ ಮಿಷಿನ್ನು ಬ್ಲೇಡು ಫಿಟ್ ಮಾಡಿದ್ದು. ಲಾಸ್ಟ್ ಅಂದರೆ ಲಾಸ್ಟ್ ಅಲ್ಲ.
ಎಲ್ಲ ಸುಮ್ಮನೆ ಡೋಕು ಗೊತ್ತಾಯ್ತಲ್ಲ, ಯಾರು ನಂಬಲಿಕ್ಕೆ ಹೋಗ್ಬೇಡಿ ಆಯ್ತಲ್ಲ.
ಅವ್ರು ಹೇಳಿದ್ರೆ ನೀವು ನಂಬಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಇದು ಲಾಸ್ಟ್ ಅಂತ ಯಾಕೆ ಹೇಳಿದ್ದು ಅಂದ್ರೆ ಫುಲ್ ಲಾಸ್ಟ್.
Emotional damage.
ಇದು ಲಾಸ್ಟ್ ಅಂದ್ರೆ ಫುಲ್ ಲಾಸ್ಟ್ ಅಂತಲ್ಲ. ಇವತ್ತು ಈ ಬ್ಲೇಡ್ ಫಿಟ್ ಮಾಡಿದ್ದು ಇನ್ನೊಂದು ತಿಂಗಳು ನಾನು ಇರಲ್ಲ. ಯಾಕೆ ಅಂದ್ರೆ
ನಾಯಿ ಮಾಂಸ ಮಿಕ್ಸ್ ಮಾಡ್ತಾರಲ್ಲ, ಅಲ್ಲಿ ಹೋಗ್ತಾ ಇದ್ದಾನೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ.
ಆಮೇಲೆ
ರೆಡಿ ಮಾಡ್ಕೊಳ್ಳಿ, ಇಂಥವನ್ನ ಸಿಕ್ಕಿದಲ್ಲಿ ಗುಂಡಿಟ್ಕೊಳ್ಳಿ.
ಅವ್ರು ಹೇಳಿದ್ರೆಲ್ಲ ಕೇಳಿಸ್ಕೊಬೇಡಿ. ಇವತ್ತೇ ಲಾಸ್ಟ್ ಅಂದ್ರೆ ಇನ್ನೊಂದು ತಿಂಗಳು ನಾನು ಈ ಔಟ್ಲೆಟ್ ಇಲ್ಲಿ ಇರಲ್ಲ. ಏನು ಅಂತ ಮುಂದೆ ಬರೋ ವ್ಲಾಗಲ್ಲಿ ಗೊತ್ತಾಗುತ್ತೆ. ಇವತ್ತು ಸಿಂಪಲ್ ಕ್ಲಿಪ್ಪು. ಇವಾಗ ನಾನು ಹೊರಡಬೇಕು ಚಿಕ್ಕಮಂಗ್ಳೂರಿಗೆ, ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. ಬನ್ನಿ ಹೋಗೋಣ ಫಸ್ಟ್. ಒಂದು ತಿಂಗಳು ಗೈಸ್ ಇಲ್ಲಿ ಇರಲ್ಲ ಇನ್ನು ಈ ಔಟ್ಲೆಟಲ್ಲಿ.
ನೆಕ್ಸ್ಟ್ ಬಂದ್ರೆ ಇಲ್ಲಿ ಇರಲ್ಲ, ಅದಂತೂ ಸತ್ಯ.
ಏಕೆ?
ಹೇ, ಒಂದ್ ತಿಂಗಳು ಏನಕ್ಕೆ ಅಂತ ನಿಮಗೆ ಮಂಗಳೂರಲ್ಲಿ ಗೊತ್ತಾಗುತ್ತೆ. ಇವಾಗ ಹೋಗ್ತಿರೋದು ಮಂಗಳೂರು. ಒಂದ್ ತಿಂಗಳಲ್ಲಿ ಒಂದು 15 ದಿನ ಮಂಗಳೂರಲ್ಲೇ ಇರಬೇಕು. ಅದೇನು ಎತ್ತ ಅಂತ ವ್ಲಾಗಲ್ಲಿ ಡೈಲಿ ಅಪ್ಡೇಟ್ ಮಾಡ್ತಿರ್ತೀನಿ ನೀನು, ಆಯ್ತಾ? ಅದೇನಿಲ್ಲ ಗೈಸ್, ಇದೊಂದು ಮೂಗ್ದೊಂದು ಪ್ರಾಬ್ಲಮ್ ಇದೆ, ಒಂದು ಆಪರೇಷನ್ ಮಾಡಿಸ್ಬೇಕು.
ಗಾಯ್ಸ್, ಇಲ್ಲಿ ಕೇಳಿ, ಅವನ ಪ್ರೈವೇಟ್ ಪಾರ್ಟ್ ಅನ್ನು ಆಪರೇಷನ್ ಮಾಡಲಿದ್ದ.
ಪ್ರೈವೇಟ್. ಗಣೇಶನ ಹಬ್ಬಕ್ಕೆ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ನಮ್ಮ ಏರಿಯಾದಲ್ಲಿ, ಮಸ್ತಾಗಿದೆಯಲ್ಲ. ಇದನ್ನೆಲ್ಲ ಬಿಟ್ಟು ಹೋಗ್ತೀನಿ ನಾನು. ಊರಿಗೆ ಹೋಗೋ ಪ್ಲಾನೇ ಇರಲಿಲ್ಲ, ಸಡನ್ ಪ್ಲಾನು, ಏನೇನೋ ಆಯಿತು, ಅದೇನೋ ಅಂತ ಬೇಬಿ ಜೊತೆ ಕುತ್ಕೊಂಡು ಮಾತಾಡೋಣ. ಇವ್ರಿಗೊಬ್ರಿಗೆ ಬಾಯ್ ಹೇಳಿ, ಇವ್ರಿಗೊಬ್ರಿಗೆ ಬಾಯ್ ಹೇಳಿ.
ಹೋಗ ಮಾರಾಯ.
ಗೈಸು, ನನ್ನ ಕಳ್ಸಕ್ಕೆ ಎಷ್ಟು ಅರ್ಜೆಂಟ್ ನೋಡಿ ಇವ್ರಿಗೆ. ಹೋಗ್ಲಿ, ಬರ್ತೀನಿ, ಬಾಯ್. ರ್ಯಾಪಿಡೋ ಬುಕ್ ಮಾಡಿ ಇವಾಗ ಹೊರಡೋಣ. ಮೇನ್ ಏನು ಅಂದರೆ ನನ್ನ ಬೇಬಿಗೋಸ್ಕರ ಹೆಲ್ಮೆಟ್ ತೊಗೊಂಬಂದಿದ್ದು ಹಿಂಗೆ ಉಳಿತು. ಬನ್ನಿ ಹೋಗೋಣ. ನಮ್ಮ ಔಟ್ಲೆಟಿಗೆ ನಾನು ಬರೋದಿನ್ನು ಎಷ್ಟು ದಿನಗಳು ಅಂದರೆ ಮಿನಿಮಮ್ ಅಂದರು 1 ಮಂತ್ ಅಂತೂ ಕಂಪಲ್ಸರಿ ರಜಾ ಹಾಕ್ಲೇಬೇಕು. ಅದೇನಕ್ಕೆ ಅಂತ ಬನ್ನಿ ಮುಂದೆ ಮಾತಾಡೋಣ. ಬಟ್ ಇವಾಗ ಸಣ್ಣ ಸಣ್ಣ ಕ್ಲಿಪ್ಗಳು ಓಡ್ತಾ ಇದ್ದೀನಲ್ಲ, ಸೊ ಹಂಗಾಗಿ. ಗೈಸ್ ಕನ್ಫ್ಯೂಸು ನನಗೆ. ಮಜೇನು ಗೊತ್ತಾ, ನಾನು ತಗೊಂಡೋಗಿ ಆ ಕಡೆ ಸೈಡ್ ಬಿಟ್ಬಿಟ್ಟು ಏನು ರ್ಯಾಪಿಡೋದನು. ನಾನು ನೋಡ್ತಾ ಇರೋದು ನಮ್ದು ಯಾವುದು ಬಸ್ ಕಾಣ್ತಿಲ್ಲಲ್ಲ ಅಂತ, ಇದ್ಯಾಕೋ ಬಸ್ ಸ್ಟ್ಯಾಂಡೇ ಅಲ್ವ ಅಂತ ನನಗೆ ಕನ್ಫ್ಯೂಸ್ ಫುಲ್ಲು. ಆಮೇಲೆ ಗೊತ್ತಾಯಿತು ನಮ್ದು ಈ ಸೈಡ್ ಇರೋದು ಅಂತ ಈಗ ಬರ್ತಾ ಇದ್ದೀನಿ. ಬನ್ನಿ ನೋಡೋಣ, ಬಸ್ಸು ಇರುತ್ತೆ ಚಿಕ್ಕಮಂಗ್ಳೂರಿಗೆ ಏನು ಒಂದಾದ್ಮೇಲೆ ಒಂದಂತೂ ಪಕ್ಕ ಕಂಪಲ್ಸರಿ. ಬಟ್ ಹುಡ್ಕ ಇಲ್ಲ ಲಾಸ್ಟ್.
6.5 hours later.
ಯಾವ್ದು ಗುರು, ಇನ್ನೂ ಹಾಸನ್ನೇ ಬಂದಿಲ್ಲ, ಈ ರೇಂಜಿಗೆ ಚಳಿ ಹೊಡಿತಿದೆ ನಮ್ಮ ಚಿಕ್ಕಮಂಗ್ಳೂರಲ್ಲಿ. ಸತ್ತೆ ನಾನು ಇವತ್ತು. ಅಂತೂ ಎಂತೂ ಚಳಿ ತಡ್ಕೊಳಕ್ಕಾಗಲ್ಲ. ಚಿಕ್ಕಮಂಗ್ಳೂರಿಗೆ ಏನೋ ಬಂದೆ, ಇಲ್ಲಿಂದ 6 ಗಂಟೆಗೆ ಬಸ್ಸು. ಒಂದು 6 ಗಂಟೆ ಬಸ್ ಹಿಡಿದು ಹೋಗ್ಬಿಟ್ರೆ ಊರು ಕಣಪ್ಪ. ಫಸ್ಟು ಸೇಫಾಗಿ ಮನೆಗೆ ಹೋಗ್ಬಿಡ್ಬೇಕು.
One eternity later.
ಏನು ಗಾಯ್ಸ್ ಇದು, ಇವಾಗ ಜಸ್ಟು ಆಲ್ದೂರ್ಲಿ ಇಳ್ದು ನಮ್ಮ ಅಪ್ಪ ಫೋನ್ ಮಾಡಿದ್ದೆ, ನಮ್ಮಪ್ಪ ಬರುತ್ತೆ ಈಗ ಕರ್ಕೊಂಡು ಹೋಗೋಕ್ಕೆ. ಮತ್ತು ಈ ಮಳೇಲಿ ನೆನ್ಕೊಂಡು ಹೋಗಕ್ಕೆ ಆತ ಹೋಗ್ಲಿ. ಮಜಾ ಏನು ಅಂದರೆ ಬೆಂಗಳೂರು ಕ್ಲೈಮೇಟಿಗೂ ಚಿಕ್ಕಮಂಗ್ಳೂರ್ಲಿರೋ ಕ್ಲೈಮೇಟಿಗೂ ಒಂದು ಒಂದು ಪರ್ಸೆಂಟೇಜು ಫುಲ್ ಡಿಫ್ರೆನ್ಸು. ಏನು ಒಂದೇ, ಅಲ್ಲೂ ಹಂಗೆ ಇದೆ ಇಲ್ಲೂ ಹಿಂಗೆ ಇದೆ ಅಂತ ಹೇಳೋಕ್ಕೆ ಆಗಲ್ಲ. ಅಲ್ಲಿ ನೋಡಿದ್ರೆ ನಮ್ಮನ್ನು ಫುಲ್ಲು ಬಿಸಿಲು ಬಿಸಿಲು ಹೊಡೆಯುತ್ತೆ ಬೆಂಗಳೂರಲ್ಲಿ. ಇಲ್ಲಿ ನೋಡಿದ್ರೆ ಹೆಂಗಾಗಿದೆ ಅಂದರೆ ಅಯ್ಯಪ್ಪ, ನಮ್ಮ ಇಂಡಿಯನ್ ಪೆಟ್ರೋಲ್ ಬಂಕು. ಇಲ್ಲಿ ಬೇಬಿಗೆ ಪೆಟ್ರೋಲ್ ತನ್ಬೇಕಿತ್ತು ಇಲ್ಲಿ. ಆದರೆ ಇವಾಗ ತಗೊಳೋದು ಎಲ್ಲಿ? ಮನೆಗೆ ಹೋಗಿ ಅದರಲ್ಲೇ ಸ್ವಲ್ಪ ಉಳಿದಿದೆ ಅನಿಸುತ್ತೆ. ಲಾಸ್ಟ್ ಟೈಮ್ ಒಂದು ಕಾಲು ಲೀಟ್ರ್ ಅರ್ಧ ಲೀಟ್ರ್ ಇತ್ತು, ಅದರಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಆದರೂ ನಮ್ಮ ಚಿಕ್ಕಮಂಗ್ಳೂರು ನೋಡೋಕ್ಕೆ ತುಂಬ ಖುಷಿ ಗುರು, ನೆಮ್ಮದಿಯಾಗಿ ಉಸಿರಾಡ್ತಾ ಇದ್ದೀನಿ. ಪರವಾಗಿಲ್ಲ, ನಾನು ಬರೋಷ್ಟಿಗೆ ರೋಡೆಲ್ಲ ಆಗ್ಬಿಟ್ಟಿದೆ. ಈ ರೋಡಲ್ಲಿ ಎಷ್ಟು ಸಲ ಗಾಡೀಲಿ ಓಡ್ಸಾಡೋಕ್ಕೆ ಹಿಂಸೆ ಮಾಡ್ತಿದ್ದು ಗೊತ್ತಾ? ನೋಡಿ ಗುರು, ಹೆಂಗಿದೆ ನಮ್ಮ ಚಿಕ್ಕಮಂಗ್ಳೂರು. ಚಿಕ್ಕಮಂಗ್ಳೂರಲ್ಲ, ನಮ್ಮ ಆಲ್ದೂರಿದು. ಬಟ್ ಈ ವೆದರ್ ನೋಡೋಕ್ಕೂ ಆ ಬೆಂಗಳೂರಲ್ಲಿ ಕಿತ್ತೋಗಿರೋ ಟ್ರಾಫಿಕಲ್ಲಿ ನಮ್ಮ ಔಟ್ಲೆಟ್ ಹೆಂಗಿದೆ ಅಂದರೆ ರೋಡ್ ಪಕ್ಕನೇ ಇರೋದು. ಯಾವಾಗ ನೋಡಿದ್ರು ಟ್ರಾಫಿಕ್ಕು, ಅವನು ಬಿದ್ನ ಇವನು ಬಿದ್ನ, ಜನಗಳು ನೋಡಿ ನೋಡಿ ಬೇಸತ್ತು ಹೋಗ್ಬಿಟ್ಟಿದ್ದೆ. ಆದರೆ ಈ ವೆದರ್ ನೋಡ್ತಾ ಒಂಥರ ಸ್ವರ್ಗ ನೋಡ್ದಂಗೆ ಆಗ್ತದೆ ನಿಜವಾಗ್ಲೂ. ನಿಮಗೂ ಹಂಗೆ ಫೀಲ್ ಆಗ್ತಾ ಇದೆಯಾ? ಇಲ್ಲಿ ತೋರಿಸ್ತೀನಿ ಸ್ವರ್ಗ, ರಪ್ಪನಾಗ ಒಂದ್ಸರಿ ಪಾಸ್ ಮಾಡಿಸ್ತೀನಿ. ಅಯ್ಯೋ, ಮಳೆ ಜಾಸ್ತಿ ಆಯ್ತಲ್ಲಪ್ಪ, ಸ್ವರ್ಗ ತೋರ್ಸೋಣ ಅಂತ ಹೋದ್ರೆ. ಇದು ನಮ್ಮ ಚಿಕ್ಕಮಗಳೂರು ವೆದರ್ ಚೆನ್ನಾಗಿದೆಯಲ್ಲ ನೋಡು ಗುರು. ಅಲ್ಲಿ ಎಲ್ಲಿ ನೋಡಿದ್ರು ನೇಚರೇ ನೇಚರು ನೇಚರು ನೇಚರು. ಒನ್ ಟೈಮಲ್ಲಿ ನಾನಿಲ್ಲಿ ಯಾವಾಗಲೇ ಬೆಂಗಳೂರಲ್ಲಿ ಕೆಲಸ ಮಾಡಿಕೊಂಡು ಮನೆಗೆ ಬರಬೇಕಾದ್ರೆ ನಡ್ಕೊಂಡೇ ಓಡಾಡ್ತಿದ್ದೆ. ಅವಾಗ ಅಂದ್ಕೊತಿದ್ದೆ, ಬೈಕ್ ಇಲ್ಲ, ಬೈಕ್ ಇದ್ರೆ ನಾನು ಆರಾಮಾಗಿ ಹೋಗ್ಬೋಯ್ತಲ್ಲ ಹೋಗ್ಬೋಯ್ತಲ್ಲ ಅಂತ. ಆದರೆ ಟೈಮ್ ಹೆಂಗೆ ಮಾಡಿಸುತ್ತೆ ಅಂದರೆ ಬೈಕ್ ಇದ್ರೂ ನಡ್ಕೊಂಡೇ ಹೋಗ್ತಿದ್ದೆ. ಸಿಚುವೇಶನ್ ನೋಡು ಗುರು, ಎಂಥ ಚಂದ ಕಾಣ್ತಿದೆ. ಅಯ್ಯೋ ಗ್ರೀನರಿ, ಈ ಮಳೆಯಲ್ಲಿ ಇದ್ರಲ್ಲಿ ನೆನ್ಕೊಂಡು ಹೋಗೋದು ಇದೆಯಲ್ಲ.
A few moments later.
ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ನಮ್ಮಪ್ಪ ನೋಡೋದಲ್ಲಿ ಹಿಂಗೆ ಹೋಗ್ಬಿಡೋದ. ಈಗ ಫೋನ್ ಮಾಡೋದು, ನಮ್ಮಪ್ಪ ಫೋನು ತಂದಿಲ್ಲ. ಹಿಂಗೆ ನಡ್ಕೊಂಡು ನಿಂತ್ಕೊಂಡು ಹೋಗ್ತಾ ಇರೋಣ ಬರುತ್ತೆ ಅನಿಸುತ್ತೆ. ಆದರೂ ಇದನ್ನು ಈ ಸೀನ್ ನಾನು ನೋಡೋಕ್ಕೆ ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ಇದ್ನೋ ಇಲ್ವೋ ಕರೆಕ್ಟಾಗಿ ಗೊತ್ತಿಲ್ಲ, ಮಡಿಕೇರಿಲಿದ್ದೆ ಅನಿಸುತ್ತೆ. ಅದೇ ಈ ಸಲ ಮಳೆಗಾಲ ಸ್ಟಾರ್ಟ್ ಆಗಿದ್ದು ಫಸ್ಟು ಬೆಂಗಳೂರಿಗೆ ಹೋಗ್ಬಿಟ್ಟೆ, ಬೆಂಗಳೂರು ಸೇರ್ಕೊಬಿಟ್ಟೆ. ಅದು ಬಿಟ್ಟು ಇವಾಗ ಬಂದು ನೋಡಿದ್ರೆ ಹಿಂಗೆ ಆಗ್ಬಿಟ್ರೆ. ಆದ್ರೆ ನಮ್ಮ ಚಿಕ್ಕಮಂಗ್ಳೂರು ನೇಚರ್ ನೇಚರೇ ಗುರು. ಈ ಥರ ಗಾಳಿ, ಈ ಥರ. ಅಯ್ಯೋ ಗುದ್ಗಿದ್ದವನಲ್ಲ ಮುಡೆ ಮಕ್ಕಳು, ಮೊದಲೇ ಟೈರ್ಗಳೆಲ್ಲ ಈ ಕಡೆ ಆ ಕಡೆ ಓಡಾಡ್ತಾರೆ.
A few minutes later.
ಇಲ್ಲಿ ಗಾಯ್ಸ್ ಹೇಗೆ ನಿಂತಿತ್ತು ನೋಡಿ ಹುಲಿ. ಆದರೆ ಕ್ಲಚ್ಚು ಹಾರ್ಡು, ಕೀ ಆನಲ್ಲಿದೆ, ವರ್ಕ್ ಆಗುತ್ತೆ. ಇಂಡಿಕೇಟ್ರು ವರ್ಕ್ ಆಗ್ತೈತೆ, ಆ ಕಡೆ ಸೈಡ್ದು ಅದು ವರ್ಕ್ ಆಗ್ತದೆ. ಬಟ್ ಮೇಯ್ನ್ ಏನು ಅಂದರೆ ಪೆಟ್ರೋಲ್ ಇದೆ, ಸ್ಟಾರ್ಟ್ ಮಾಡಿ ನೋಡೋಣ. ಆನಲ್ಲಿ ಬಿಟ್ಟಿದ್ದೀನಿ ಮಾತ್ರ ಅವತ್ತು ತೊಳೆದು ನಿಲ್ಲಿಸಿ ಹೋಯ್ದೆ, ಅದು ಒಂದಕ್ಕೆ ಮಾತ್ರ ಖುಷಿ. ಫ್ರಂಟು ಹೇರು ಇಲ್ಲ, ಬ್ಯಾಕು ಹೇರು ಇಲ್ಲ ಅನಿಸುತ್ತೆ. ನೋಡೋಣ, ಒಂದು ರೌಂಡ್ ಸ್ಟಾರ್ಟ್ ಮಾಡೋಣ. ನಮ್ಮ ಅಣ್ಣ ಗೈಸ್, ನನಗೆ ಆಸೆ ಈ ಬೇಬಿ, ಈ ಹೊಸಳ್ಳಿ ದೇವಸ್ಥಾನ ಯಾವಾಗಲೂ ಪ್ರತಿದಿನ ಬಂದು ನೋಡ್ತಿರ್ಬೇಕು, ದೇವ್ರ ಹತ್ರ ಏನಾದ್ರು ಕೇಳ್ಕೊಂಡು ಹೋಗ್ತಾ ಇರಬೇಕು. ಹೆಂಗೋ ಬಂದು ನಿಲ್ಲಿಸ್ಬಿಟ್ಟು ಏನಿವತ್ತು. ಗೈಸ್, ಇಲ್ಲಿ ಫೈನಲಿ ಬೇಬಿ ಬೇಬಿ ಬೇಬಿ. ನಾನು ಗಾಡಿ ಪೆಟ್ರೋಲ್ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಮನೇಲಿ ಒಂದು ನಿಮಿಷ ಏನೋ ಹಂಗೆ ಹೈಡ್ಲಿಂಗಲ್ಲೇ ಬಿಟ್ಟೆ ಆಯಿತಾ. ಅದಾದ್ಮೇಲೆ ಸ್ವಲ್ಪ ತಳದಲ್ಲಿ ಇತ್ತು ಅನ್ನಿಸ್ತು. ಗಾಡಿ ಎತ್ತಾಕೊಂಡು ವೀಲಿ ಗೀಲಿ ಟೈಪಲ್ಲಿ ಹೊಡ್ಕೊಂಡು ಒಂದು ರೌಂಡ್ ಮೇಲೋಗಿ ದೇವಸ್ಥಾನ ಬೀಟ್ ಹಾಕೊಂಡು ಈಗ ಮನೆಗೆ ಹೋಗ್ತಾ ಇದೀನಿ. ಪೆಟ್ರೋಲ್ ಹಾಕ್ಸ್ಬೇಕು, ಒಂದು ಸಣ್ಣ ಪುಟ್ಟ ಕೆಲಸ ಇದೆ ಇವತ್ತು. ಇದನ್ನೆಲ್ಲ ಮುಗಿಸಿ ಇವತ್ತು ಸಂಜೆ ಹೊರಡ್ತೀನಿ. ಎಲ್ಲಿಗೆ ಏನು ಅಂತ ಮೋಟೋ ವ್ಲಾಗಿಂಗ್ ಮಾಡ್ತಾ ಮಾತಾಡೋಣ, ಚೆನ್ನಾಗಿರುತ್ತೆ. ಹೆಲ್ಮೆಟ್ ಸೆಟಪ್ ಮಾಡಿಲ್ಲ, ಜಸ್ಟ್ ಹಿಂಗೆ ಹೋಗ್ತಾ ಇದೀನಿ ನೋಡಿ ಇಲ್ಲಿ.
A few moments later.
ಅವನಿಗೆ ಬೆಳಗಿಂದ ಬಿಟ್ಟಿಲ್ಲ.
ಇದೇನು ಗಿಡಗಳು?
ಬಿಟ್ಟಿಲ್ಲ ಅಂತ ಇದು ಇದಕ್ಕೆ ಗದ್ದೆಗೆ ಅಮ್ಮಂದು ಸಂಘದ ಇದ್ರಲ್ಲಿ ಕೃಷಿ ಇದ್ರಿಂದ.
ಈಗ ಬಿಟ್ರೆ ಓಡೋತ್ತ ಅಂತ.
ಇಲ್ಲ, ಮೈಯೆಲ್ಲ
ಕಚ್ಚಲ್ಲ ತಾನೆ ಸ್ಯಾಡೋ ಸ್ಯಾಡೋ. ಎಷ್ಟು ದಿನ ಆದ್ಮೇಲೆ ಮೋಟೋ ವ್ಲಾಗಿಂಗ್ ಅಲ್ಲ. ಓ, ನಂದಿದೆರಡು ಬುಕ್ಕು, ಭಗವದ್ಗೀತೆ. ಅಮ್ಮ, ಇದೊಂಚೂರು ಬುಕ್ ಇಟ್ಟಿರಮ್ಮ ಇಲ್ಲಿ, ಬುಕ್ ಇಟ್ಟಿರೋ ಇಲ್ಲಿ.
ನಾನು ಕೊಟ್ಟು ತಗೊಂಡು.
ತಂದೆ ಇಲ್ಲ. ಸರಿ ಅಮ್ಮ. ಗೈಸ್, ಮ್ಯಾಟ್ರ್ ಏನಂದರೆ ಈ ಥರ ಹೆಲ್ಮೆಟ್ ಹಾಕೊಂಡೆ ಮಾತಾಡಬೇಕು ಅಂತಲೇ ಹೊರಟೆ. ಹೊರಟನಕ್ಕಿಂತನೂ ಒಂದು ಪ್ಯಾಂಟ್ ತೊಗೋಬೇಕು. ಒಂದೇ ಜೀನ್ಸ್ ಇದೆ ನನ್ನ ಹತ್ರ. ಬೇಬಿ, ಎಷ್ಟು ದಿನ ಆಯಿತು ಗುರು ಈ ಥರ ಗಾಡಿಗಳನ್ನ ತೆಗೆದಲ್ಲೇ ಓಡಿಸ್ತಲೇ. ನನಗೆ ಕಂಪ್ನಿದು ಟೀ ಶರ್ಟು ಒಂದೇ ಒಂದಿದೆ ಆಯಿತಾ. ನಾನು ಹೇಳ್ಬೇಕಂದ್ರೆ ನಾನು ಇವತ್ತು ಬರಬೇಕಿತ್ತು, ಇವತ್ತು ಡ್ಯೂಟಿ ಮುಗಿಸಿ ಸಂಜೆ ಬರಬೇಕಿತ್ತು ಡೈರೆಕ್ಟ್ ಮಂಗಳೂರು ಹೋಗೋಕ್ಕೆ. ಮಂಗಳೂರು ಅಂತ ಮಾತಾಡ್ಕೊಂಡು ಹೋಗೋಣ ಬನ್ನಿ. ಸೊ ಹಂಗಾಗಿ ಬಂದುಬಿಟ್ಟೆ. ಒಂದೇ ಟಿ ಶರ್ಟ್ ಇದೆ, ಲಾಸ್ಟ್ ಈವೆಂಟಿಗೆ ಕೊಟ್ಟಿದ್ದು. ಇನ್ನೇನು ಮಾಡೋದಂತ ಇದನ್ನೇ ವಾಶ್ ಮಾಡಿದ್ದೀನಿ, ಐರನ್ ಮಾಡಬೇಕು, ಇಲ್ಲಾಂದರೆ ಮತ್ತೆ ಮಿಸ್ ಹೊಡೆದ್ಬಿಡುತ್ತೆ. ಬೇಬಿ, ನಿಜ ಬಂದು ಸ್ಟಾರ್ಟ್ ಮಾಡಿದ್ದೀನಿ, ಎಷ್ಟು ಖುಷಿ ಆಯಿತು ಅಂದರೆ ಇದನ್ನು. ಯಾಕೆಂದರೆ 3 ತಿಂಗಳಾಯಿತು ನಿಲ್ಲಿಸಿ ಗಾಡಿ. ನಾನು ಸ್ಟಾರ್ಟ್ ಆಗಲ್ಲ ಅಂದ್ಕೊಂಡಿದ್ದೆ, ಏಕೆಂದರೆ 2 ಸ್ಟ್ರೋಕು ಸ್ಟಾರ್ಟ್ ಆಗುತ್ತೆ ಆ ರೇಂಜಿಗಂತಲ್ಲ, ಆದರೂ ಆಯಿಲ್ ಸರ್ಕ್ಯುಲೇಟ್ ಆಗ್ದಲೆ ನಾನು ಬೇರೆ ತೊಳೆದು ನಿಲ್ಸಿ ಹಂಗೇ ಹೋಗಿದ್ದೆ. ಯಾವುದೇ ಗಾಡಿಯಾರು ಸ್ಟಾರ್ಟ್ ಆಗಲೇಬೇಕು, ಆಗುತ್ತೆ. ಮಂಗಳೂರು ಏನು ಅಂತ ಬನ್ನಿ ಇವಾಗ ಮಾತಾಡೋಣ.
ಮಂಗಳೂರು ಏನು ಅಂದರೆ, ನೀವು ನನ್ನ ಲಾಸ್ಟ್ ವೀಡಿಯೋ ನೋಡಿರ್ತೀರ ಅನಿಸುತ್ತೆ, ಕುಂದಾಪುರ ಹಬ್ಬ ಅಂತ ಈವೆಂಟ್ ಆದಾಗ ನಮ್ಮ ಕಂಪ್ನಿ ಸ್ಪಾನ್ಸರ್ಶಿಪ್ ಮಾಡಿತ್ತು. ನಾನು ಅದಕ್ಕೆ ಹೋಗಿ ಒಂದು ವೀಡಿಯೋ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅದೇ ಕಾನ್ಸೆಪ್ಟ್ ಬರುತ್ತೆ. ಅವ್ರು ಹೇಳಿದರು, ನೀನು ಆ ವಿಡಿಯೋ ಚೆನ್ನಾಗಿ ಮಾಡಿದ್ರೆ ನೆಕ್ಸ್ಟ್ ಮಂತು ಇಲ್ಲಿ ಮಂಗಳೂರಲ್ಲಿ MP ಅಲ್ಲ, ಮಂಗಳೂರು ಪ್ರೀಮಿಯರ್ ಲೀಗ್ ಅಂತ ಕಬಡ್ಡಿ ಆಗ್ತದೆ, ಅದಕ್ಕೂ ನಮ್ಮ ಕಂಪ್ನಿ ಸ್ಪಾನ್ಸರ್ಶಿಪ್ ಮಾಡಿದೆ, ನಿನ್ನಲ್ಲಿ ಕರೆಸ್ತೀವಿ ವೀಡಿಯೋ ಮಾಡೋಕ್ಕೆ ಅಂತ ಹೇಳಿದರು. ನಾನು ನಿನ್ನೆ ಕಟಿಂಗ್ ಮಾಡಬೇಕಾದ್ರೆ ಮಧ್ಯಾಹ್ನ ಮಿಷಿನ್ ಕ್ಲೀನ್ ಮಾಡ್ತಾ ಇದ್ದೆ, ಕ್ಲೀನಿಂಗ್ ಟೈಮ್ ಇತ್ತು. ಆ ಟೈಮಲ್ಲಿ ಅಭಿಷೇಕ್ ಸರ್, ಗೋಪಾಲ್ ಸರು ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಈ ಥರ ನೀನು ಮಂಗಳೂರು ಹೋಗಬೇಕು ವೀಡಿಯೋ ಮಾಡೋಕ್ಕೆ, ನೀನು ನಾಳೆ ಹೊರಡಬೇಕು ಅಂತ ಹೇಳಿದ್ರು. ನನಗೆ ಹೆಂಗಾಯ್ತು ಅಂದರೆ ಓಕೆ, ಖುಷಿ ಆಯಿತು ತುಂಬಾ, ಕರಿತೀಯಾರಲ್ಲ ಅಂತ ಮನಸ್ಸಲ್ಲಿ. ಇನ್ನೊಂದು ಕಡೆ ಭಯನೂ ಆಗುತ್ತೆ, ಹೆಂಗೆ ಗೊತ್ತಾಗೋದು, ನಮ್ಮ ಮೇಲೆ ಒಂದು ಹೋಪ್ ಇಟ್ಟು ಕರಿತಿರ್ತಾರೆ, ಅದಕ್ಕೆ ತಕ್ಕಂಗೆ ನಮಗೂ ಅಷ್ಟೇ ವಿಡಿಯೋ ಚೆನ್ನಾಗಿ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಸೊ ಹಂಗಾಗಿ ನಾನು ಇವತ್ತು ಬರಬೇಕಿತ್ತು. ಆಮೇಲೆ ನವೀನ್ ಅಣ್ಣ ಇದ್ದವರು ಸರಿ ನಾಳೆ ಹೋಗು ಅಂತ ಹೇಳಿದ್ದಕ್ಕೆ ನಾನು ಒಂದೇ ಮಾತು ಹೇಳಿದೆ, ನನಗೆ ಇವಳನ್ನ ನೋಡಬೇಕು, ಮನೇಲಿ ಅಪ್ಪ ಅಮ್ಮನ ನೋಡಬೇಕು, ಅಣ್ಣ ಬೇರೆ ಬಂದಿದ್ದೇನೆ, ಎಲ್ಲರನ್ನೂ ನೋಡ್ದಂಗೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ನೈಟೇ ಹೊರಟ್ಬಿಟ್ಟೆ. ಅಣ್ಣ ನಾನು ಹೋಗ್ಬಿಡ್ತೀನಿ, ನಾಳೆ ಬೇಕಾದ್ರೆ ನೀವು ಲೀವ್ ಹಾಕೊಂಡ್ರು ಪರವಾಗಿಲ್ಲ ನೀವು ಅಂತ ಹೇಳ್ಬಿಟ್ಟು ಒಂದು 2 ವೀಕ ಉಳಿಸಿದ್ದೆ. ಹೊರಡ್ತೀನಿ ಅಣ್ಣ ಅಂತೇಳಿ ಹೊರಟು ಬಂದೇ ಬಿಟ್ಟೆ ಗುರು. ಇಷ್ಟು ನಂದು. ಮತ್ತು ಬಾಕಿ ಏನು ಅಂದರೆ ಇಲ್ಲೇ ಇರ್ತೀನಿ ಒಂದು 20 ಡೇಸ್ ಏನೋ, ಯಾಕೆಂದರೆ ಇದು ಒಂದು 3 ಡೇಸ್ ಆಗುತ್ತೆ. ಈ 3 ಡೇಸ್ ಆದಮೇಲೆ ಗೌರಿ ಹಬ್ಬ, ಅದಕ್ಕೆ ಮತ್ತೆ ಬೆಂಗಳೂರು ಹೋಗಿ ರಿಟರ್ನ್ ಬರಬೇಕು ಅಂದರೆ ಕಷ್ಟ ಆಗುತ್ತೆ. ನನಗೆ ಒಂದು ಸಣ್ಣ ಆಪ್ರೇಷನ್ ಇದೆ ಮೂಗಿಂದು. ನಾನು ಲಾಸ್ಟ್ ಟೈಮ್ ಮಾಡಿಸಿದಾಗ ಒಂದು ಸೈಡ್ ಮಾತ್ರ ಮಾಡಿಸಿದ್ದು, ಈ ಲೆಫ್ಟ್ ಸೈಡಿಂದು, ಅದ್ರದ್ದೇನೋ ಓಕೆ. ಬಟ್ ಈ ರೈಟ್ ಸೈಡ್ದು ಇವಾಗ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಕೋಲ್ಡ್ ಆದಾಗೆಲ್ಲ ಬೆಳಿಗ್ಗೆ ಬೇಗ ಇದ್ದರೆ ಕೋಲ್ಡ್ ಆಗುತ್ತೆ. ಐಸಲ್ಲಿ ಕೆಲಸ ಮಾಡ್ತಿರೋದಲ್ಲಿ ನಾನು ವರ್ಕ್ ಮಾಡೋ ಜಾಗದಲ್ಲಿ ಐಸಲ್ಲಿ ಇರುತ್ತೆ, ಟಚ್ ಮಾಡಿದ್ರು ಕೋಲ್ಡ್ ಆಗುತ್ತೆ, ಫುಲ್ಲು ಶೀತ. ಮತ್ತು ನೈಟು ಸ್ನಾನ ಮಾಡಿದ್ರು ತಲೆಯಲ್ಲಿ ನೀರಿದ್ರೆ ಮುಗೀತು, ಬೆಳಿಗ್ಗೆ ಶೀತ. ಹೆವಿ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಒಂದು ಆಪ್ರೇಷನ್ ಇದೆ, ಅದೊಂದು ಮಾಡಿಸ್ಬಿಟ್ರೆ ಬಂದಿದ್ದ ಕೆಲಸ ಎಲ್ಲ ಒಟ್ಟೊಟ್ಟಿಗೆ ಮುಗಿಯೋದ್ಬಿಡುತ್ತೆ. ಬಟ್ ಇದೆಲ್ಲ ಒಂದು ಸೈಡ್ ಮಾಡಿ ಇವಾಗ ನೋಡಿ, ನಿನ್ನೆ ಬೆಂಗಳೂರು, ಇವತ್ತು ಮಗ ಚಿಕ್ಕಮಗಳೂರು. ನಿನ್ನೆ ನೋಡ್ತಾ ಇದ್ದು ಬೆಂಗಳೂರು ಸಿಟಿಗೂ, ಇವತ್ತು ನಾನಿರೋ ಈ ನೇಚರಿಗೂ ನನಗದು ಹೇಳೋಕ್ಕೂ ಆಗಲ್ಲ. ನಮ್ಮ ಚಿಕ್ಕಮಗಳೂರು ನಮ್ಮ ಚಿಕ್ಕಮಗಳೂರು, ನೀವೇನಾರು ಅನ್ಕೊಳ್ಳಿ. ಆದರೂ ಇವಳು ಇದ್ದಾಳಲ್ಲ, ಇವಳಿಗೋಸ್ಕರ ನಾನೊಂದು ಆಸೆ ಪಡ್ತಾ ಇದ್ದೀನಿ ಗುರು. ಯಾವತ್ತು ಈಡೇರುತ್ತೋ ನೋಡೋಣ. ಬಟ್ ಯಾವತ್ತು ಕೈ ಕೊಟ್ಟಿಲ್ಲ ಇವಳು. ಏನೇ ಕಂಡೀಷನಿಗೆ ಹೋದ್ರು ಓಡ್ತಾ ಇದೆ, ಓಡ್ತಾನೇ ಇದ್ದಾಳೆ, ನನ್ನ ಜೊತೆನೇ ಓಡ್ತಾನೆ ಇದ್ದಾಳೆ.
ಮಗಳು ಮಗಳೂನೇ ಬೇಬಿ, ನಿನ್ನ ಮಾಡ್ದೋ ನಿಮ್ಮ ಹತ್ರ ಕೈ ಎತ್ತಿ ಮುಗಿಬೇಕು. RX ಎಲ್ಲ RX ಲವರ್ಸಿಗೂ ತಗೊಂಡು ಇಟ್ಕೊಳ್ರಪ್ಪ, ಚೆನ್ನಾಗಿ ಮೇಂಟೈನ್ ಮಾಡಿ ಹೇಳ್ತೀನಿ. ಏನು ಮಾಡೋದು ಇವಾಗ, ಸೈಲೆಂಟಾಗಿ ಹೋಗಿ. ಬಟ್ ನಾನು ಇವಾಗ ರೆಕಾರ್ಡ್ ಮಾಡ್ತಿರೋದು ಐಫೋನ್ 15 ಆಯ್ತಾ, ಕೃಷ್ಣಣ್ಣದು ಫೋನ್ ಇದು. ಯಾಕೆಂದ್ರೆ ಈವೆಂಟಿಂದು ವಿಡಿಯೋ ರೆಕಾರ್ಡ್ ಮಾಡಬೇಕು ಅಂತೇಳಿ ನಾನು ಈ ಫೋನ್ ಇಸ್ಕೊಂಡಿದ್ದೀನಿ. ನನ್ನ ಫೋನ್ ಅಲ್ಲಿ ಕೊಟ್ಟು ಬಂದ್ಬಿಟ್ಟಿದ್ದೀನಿ, ಯಾಕೆಂದ್ರೆ ಕ್ಲಾರಿಟಿ ಚೆನ್ನಾಗಿರುತ್ತಲ್ಲ ಇದು. ಇದು 48 MP main lens, ನಂದು 12 MP, ಅದು 11 ಓಲ್ಡ್ ಮಾಡಲು. ಸೊ 15 ನ್ಯೂ ಮಾಡಲ್ಲ, ಒಳ್ಳೆ ಮಸ್ತಾಗಿರುತ್ತೆ. Baby start. ಆದರೂ ಇಷ್ಟು ದಿನ ನಿಲ್ಸಿದ್ರು ಏಳು ಕದರ್ ಮಾತ್ರ ಇವಳು ಬಿಟ್ಕೊಡಲ್ಲ ಗುರು. ಮಂಗ್ಳೂರು ಹೋಗ್ಬೇಕು, ಮಂಗ್ಳೂರು. ಗಾಡಿ ಏನಾರು ಪಕ್ಕಾ ಕಂಡೀಷನಲ್ಲಿ ಇದ್ದಿದ್ದಿದ್ರೆ ಅನ್ಕೊಳ್ಳಿ, ಈ ಜೊತೆಗೆ ನಾನು ಇಲ್ಲಿರೋ ಮಗನೇ ಅಲ್ಲ, ನುಗ್ಗಾ ಇರ್ತಿದ್ಲು. ಲೈಟ್ ವೀಲಿ ಹೊಡಿಯೋಣ. ಎಗನ್ಲಿಲ್ಲ. ವಿಂಡ್ ನಾಯ್ಸ್ ಹೊಡಿಯುತ್ತೆ, ಯಾಕೆ ಗೊತ್ತಾ? ಹೆವಿ ಹೊಡಿಯುತ್ತೆ ವಿಂಡ್ ನಾಯ್ಸ್. ಏನೋ ಕೇಳಿ, ನಾನು ಮೈಕ್ ಹಾಕಿಲ್ಲ. ಮೈಕು ಲಾಸ್ಟ್ ಟೈಮ್ ನಂದಿದ್ದು ರೆಸಾರ್ಟಲ್ಲಿ ಬಿಟ್ಟು ಹೋಗ್ಬಿಟ್ಟೆ. ನಮ್ಮ ಆಲ್ದು ಸ್ಟೇಷನ್ ಮುಂದೆ ಹಿಂಗೆ ಹೊಡ್ಕೊಂಡು ಹೋಗ್ತೀನಿ ಇಲ್ಲ ಗುರು ನಾನು.
A few moments later.
Thanks ಅಣ್ಣ, ಬರಲಾ? ಹಾಂ ಸರಿ ಅಣ್ಣ, ಸರಿ ಸರಿ.
ಸ್ಟ್ಯಾಂಡರ್ಡ್ ಏನ್ ಗೊತ್ತೇನೋ, ವೈಟ್ ಶರ್ಟು, ಕೋಟು, ಪ್ಯಾಂಟ್ ಅಷ್ಟೇ, ಶೂ.
ಗಾಯ್ಸ್, ಒಂದು ಕೆಲಸ ಮುಗೀತು. ಇನ್ನೊಂದು ಕೆಲಸ ಅಂದರೆ ಸುಮ್ಮು ಫೋನ್ ಮಾಡಿದ್ದ, ನಮ್ಮ 100 ಜಾಕಿ. ಬನ್ನಿ ಹೋಗಿ ಒಂದು ರೌಂಡ್ ಮೀಟ್ ಮಾಡಿಕೊಂಡು ಕಾಫಿ ಗೀಫಿ ಕುಡ್ಕೊಂಡು ಹಂಗೆ ಹೋಗೋಣ. ಜೀನ್ಸ್ ಪ್ಯಾಂಟು ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ, ಯಾಕೆಂದರೆ ಒಂದಿದೆ, ಒಂದು ಹಿಡ್ಕೊಂಡಲ್ಲಿ ಏನೂ ಮಾಡೋಕ್ಕಲ್ಲ ನನಗೆ. ನಾನು ಯಾವಾಗಲೂ ಬಂದು ಹಿಂಗೆ ಇಡೋದು ಬೇಬಿ, ನನಗೆ ಅದೊಂಥರ ಚಂದ. ಹೋಗೋಣ ಬೇಬಿ, ಬರವ. ನಾನು ಹಾಕ್ಸಿರೋದು ಎಷ್ಟು ಗೊತ್ತಾ ಫ್ಯೂಯಲ್ಲು? ಎಲ್ಲ RX ಅಂದರೆ ಅಷ್ಟು ಕುಡಿಯುತ್ತೆ ಇಷ್ಟು ಕೊಡುತ್ತೆ, ಮೈಲೇಜೇ ಕೊಡಲ್ಲ ಅಂತಾರಲ್ಲ. ಬೆಳಗ್ಗೆಯಿಂದ ಓಡಾಡ್ತೀನಿ ಬರೀ 50 ಫ್ಯೂಯಲ್ಲು, ನಾವು ಹಾಕ್ಸೋದೇ ಅಷ್ಟು. ಇದಕ್ಕೆ ಅಪ್ಡೇಟ್ ಇದೆ ನನ್ನ ಗಾಡಿಗೆ, ಇದಕ್ಕೊಂದು ಇದ್ರದ್ದು ಅಪ್ಡೇಟ್ ಮಾಡ್ಬಿಡೋಣ, ಫುಲ್ಲು ವರ್ಷನೇ ಚೇಂಜ್ ಮಾಡೋಣ. ವರ್ಷನ್ 1ನಲ್ಲಿದೆ, ವರ್ಷನ್ 2 ಇಳಿಸ್ಬೇಕು, ಆವಾಗ ಮಸ್ತಾಗಿರುತ್ತೆ.
ಗಾಡಿ ಏನಾದ್ರು ಮಾಡುತ್ತಾ ಮತ್ತೆ?
ನಂದು ಇವಾಗಲ್ಲ, ಸ್ಪೇರ್ ಕಲೆಕ್ಟ್ ಮಾಡ್ತಾ ಇದೀನಿ ಒಂದೇ ಸರಿ. ಎಲ್ಲಿ ಜಾಕಿ? ಜಾಕಿ ಅದೇನು ಹಂಗೆ ನಿಲ್ಸಿಯಲ್ಲ?
ಯಾರ್ದು? ನಂದಲ್ಲ ಇದೆಯಲ್ಲ.
ಮತ್ತೆ ಇದೇ ಯಾರ್ದಿದು?
ಇದು ಕಸ್ಟಮರ್ದು.
ಓ
ಯಾವ್ದು?
ಅದು
ಯಾವ್ದು?
ನಂದಲ್ಲ ಇದೆಯಲ್ಲ, ನೋಡ್ಲಿಲ್ವಾ? ಇಲ್ಲಿ ನಿಂತಿದ್ದೀನಿ ಶೆಡ್ಡಿಗೆ.
ಯಾರು ಕಾಣಲಿಲ್ಲಪ್ಪ.
ಇವಾಗ ನೆಕ್ಸ್ಟ್ ಪ್ರೋಗ್ರಾಮ್ ಏನಿದು? ಹೆಡ್ಲೈಟ್ ಕಪ್ಪು.
ಸೋಪ್ ಒಂದ್ ಚೂರಾರು ವೇಸ್ಟ್ ಮಾಡ್ಬಿಟ್ರೆ ಕೊಲೆ ಮಾಡ್ತೀನಿ ಅಪ್ಪ.
ಓ ಸುಮ್ಮು ಸೈಲೆನ್ಸರ್ ವರ್ಕಾ? ಕ್ರೋಮಿಗಾ? ಅದೇನದು?
ಸೋಪು ಅದಕ್ಕೆ.
ಸೋಪ ಇದು?
ಬನ್ನಿ ಅಣ್ಣ.
ಕ್ರೋಮ್ ಫಿನಿಶಿಗೆ
ಕೆಲಸ ಮಾಡ್ತಿರ್ತಾರೆ ನಮ್ದೊಂದು.
ನಮ್ದೊಂದು ಎತ್ತಕ ಬರಲ್ಲ.
ತಗೋಬಾ.
ಆಹಾ, ಜಾಕಿ ನೋಡು ಗುರು, ಇಲ್ಲೊಂದು ಜಾಕಿ, ಇಲ್ಲೊಂದು ಜಾಕಿ, ಅಲ್ಲೊಂದು ಜಾಕಿ. ಅದು ಇಂಜಿನ್ ಕೆಲಸನಾ ಫುಲ್ಲು? ಹಾಕೋ ಇದಕ್ಕೆ ಒಂದು ರಬ್ ಹಾಕಿದಕ್ಕೆ ನೋಡೋಣ ಹೆಂಗ್ ಕಾಣುತ್ತಂತ.
ಇರು ಬಂದ್ರು ನಾವು.
ಇದೇನು ಹಾಕಿದ್ದು?
ಅದು ಉಜ್ಜಿರೋದು ಮಾಮೂಲಿ ಇದ್ರಲ್ಲಿ. ಇವಾಗ ನೋಡಿ, ನಿನ್ನೆ ರಸ್ಟ್ ನೋಡ್ಬೇಕಾಯ್ತು ಪೂರ್ತಿ, ಇಲ್ಲೆಲ್ಲ ಪೂರ್ತಿ ರಸ್ಟ್ ಪೂರ್ತಿ.
ಇದು 135 100 ಇದು.
ಇದು 100 ಇಂದು ಅಲ್ಲ, 135 ಇದು.
ವೇಸ್ಟ್ ಬೇಕಾದ್ರೆ ತರ್ತಾನಂತೆ.
ಇದು ಒಳ್ಳೆ ಸೌಂಡ್ ಚೆನ್ನಾಗಿ ಬರುತ್ತೆ.
ನಂದ್ರಲ್ಲಿ ಇದೆಯಲ್ಲ ಸೇಮ್. ನಂದು ಹಂಗೆ ಬಿಚ್ಬಿಟ್ಟು ಉಜ್ಬಿಡು ಆಯ್ತಾ ನೀಟಾಗೆ.
ಇದು ಯಾರ್ದಿಗೆ ಸೈಲೆನ್ಸರ್ ಇದಕ್ಕ ಈಗ?
ಬರೀ ಸೋಪ್ ಹಾಕ್ಬಿಟ್ಟು ಉಜ್ಬಿಡು ಸಾಕು, ಬಿಚ್ಕೊಡ್ತೀನಿ.
ಈ ಗಾಡಿಗ ಸೈಲೆನ್ಸರ್ ಈಗ?
ಹಾ, ಇದಕ್ಕೆ.
ಸೋಪ್ ಹಾಕಿ ರಬ್ ಮಾಡೋದಾ? ಕೊಡು ನಿನ್ ಗಾಡಿ ಕೀ ಕೊಡು, ಅಂದ್ರೆ ನಿಂಗೆ ಹೋಗ್ಬರ್ತೀನಿ. ಬನ್ನಿ, ನಾವು ಆ ಜಾಕಿ ಓಡಿಸ್ಕೊಬರೋಣ ಈಗ ಒಂದು ರೌಂಡು. ತುಂಬ ದಿನ ಅಲ್ಲ, ತುಂಬ ತಿಂಗಳಾಗಿದೆ. ಎಲ್ಲೋಯ್ತು? ಓ ಅಲ್ಲಿ ನಮ್ಮ ಜಾಕಿ ಮುಂದೆ ನಿಂತಿದೆ, ಸುಮ್ಮು ಜಾಕಿ. ಇದು ರಿವ್ಯೂ ಮಾಡೋಣಲ್ಲ ಗೈಸ್ ನಾವೀಗ. ನಮ್ಮ ಹತ್ರ ಜಾಕಿ ವಿತ್ ಜಾಕಿ 135 100. ಈಗ ಇದು ಪ್ರಾಪರ್ ಇಂಜಿನ್ ಕೆಲಸ ಎಲ್ಲ ರೆಡಿಯಾಗಿದೆ. ಸುಮ್ಮು ಮಾಡಿಸಿದ್ದ, ಮತ್ತೆ ಕಿಶೋರ್ದು ರೆಡಿಯಾಗಿದೆ ಫುಲ್ಲು ಪ್ರಾಪರ್ ಆಗಿ. ನೋಡೋಣ ಈಗ. ಚೌಕ್ ಬಿಡ್ಲಾ? ಆಹಾ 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 ಆಹಾ, ಆಗಲ್ಲ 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 ಆಗಲ್ಲ.
ಪೂರಕ್ಕೆ ಏನಾಯ್ತು?
ಇದು 100, ಪ್ಯೂರ್ 100 ಅನ್ಕೊಳ್ಳಿ, ಪ್ಯೂರ್ 100 ಇದು. ಬಟ್ ಏನಾದ್ರು ಸುಮು ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ. ಸುಮು, ಕಲ್ಲೆ, ಕಿಶೋರು, ಈ ಲೆಕ್ಕದಲ್ಲಿ ನಾನು ಒಬ್ಬನೇ ಗುರು ಒಂಥರ ಪಾಪರ್ ಥರ ಗಾಡಿ ಮೇಂಟೈನ್ ಮಾಡೋದಿಲ್ಲಿ ಲಾಸ್ ಇರೋದು. ಗಾಡಿ ಕಂಪ್ಲೀಟ್ ಆಗಿ ಒಂದು ರೌಂಡ್ ತೋರಿಸ್ತೀನಿ ಬನ್ನಿ. ಅಲ್ಲಿ ಒಳ್ಳೆ ಪ್ಲೇಸ್ ಇದೆ. ನಾನು ಓದಿದ ಸ್ಕೂಲ್ ಇದು, ಎಸ್ ಮಾನಸ ಆಲ್ದೂರು ಪ್ರೌಢ ಶಾಲೆ.
ಜಾಕಿನ ರೋಡಲ್ಲಿ ನಿಲ್ಸಿದ್ರು ರೋಡ್ ಮಸ್ತಾಗಿರ್ಬೇಕು ಅಂದರೆ ನಾವು ಹಿಂದೆನೇ ಹೋಗ್ಬೇಕು. ಒಂದು ವೀಲಿ ಸುಮೋ ಬೈಬೇಡ ವಿಡಿಯೋ ನೋಡ್ತಿದ್ರೆ. ಬನ್ನಿ ಟ್ರೈ ಮಾಡೋಣ. Do you want sound? ಹಾಂ, ಇವಾಗ ಕಂಪ್ಲೀಟ್ ರಿವ್ಯೂ ಅಂತ ಏನು ಮಾಡೋದು ಬೇಡ, ಬಂದಲ್ಲ ಅಂತ ಒಂದು ಜಸ್ಟ್ ಹಂಗೆ ಒಂದು ಲುಕ್ ತೋರ್ಸೋಣ ಅಂತ. ಇದೇನೋ ಮಾಡೋನೆ ಬ್ಲೂ ಕಲರಲ್ಲಿ ಹಾಕ್ಸ್ಕೊಂಡು. 98 cc 2 stroke single cylinder. ಆದರೂ ಇದ್ರಲ್ಲಿ ಕೂಡ ಮಜಾ. ಭೀಮಾ ಮೂವಿ ರಿಲೀಸ್ ಆದಮೇಲೆ ದುನಿಯಾ ವಿಜಯ್ ಅವರು ತುಂಬ ಕಡೆ ಇಂಟರ್ವ್ಯೂ ಎಲ್ಲ ಮಾಡಬೇಕಾದ್ರೆ ಆಯಾಬುಜದಲ್ಲಿ ಹೋದ್ರೇ ಏನೋ ಒಂಥರ ಅದೆಲ್ಲ ಏನೋ ಒಂಥರ ಹೇಳ್ತಾರೆ. ಬಟ್ ಲಾಸ್ಟಿಗೆ RX ಅಲ್ಲಿ ಹೋಗೋದು ಆ ಸೌಂಡಿಗೂ ನಿಜ. ಇದು ನೋಡಿ HD setup ಇದು. ಈ ಗಾಡಿ ನೋಡೋಕ್ಕೆ ನಿಮಗೆ ಹೆಂಗೆ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ, ಓಡಿಸಿದಾಗ ಇದ್ರ ಡಬಲ್ ಕ್ರೇಜ್ ಕೊಡುತ್ತೆ. 2 ಸ್ಟ್ರೋಕ್ ಹಂಗೆ ಅಲ್ವಾ ಗುರು? <laughs> ಆದರೆ ಬೆಸ್ಟ್ ಏನಂದರೆ 18 ಪಾಸಿಂಗ್ ಇದು. ಚಿಕ್ಕಮಗಳೂರು ಗಾಡಿ ಇದು, ನಮ್ಮ ಚಿಕ್ಕಮಗಳೂರ ಗಾಡಿ. ಸ್ಪೀಡೋಮೀಟ್ರ್ ವರ್ಕಾಲ್ ಅನಿಸುತ್ತೆ. ಬಟ್ RXಗೆ ಈ ಸಣ್ಣ ಧೂಮಿದ್ದು ಕರೆಕ್ಟಾಗಿ ಈ ಕಿವಿ ಎರಡು ಬಂದ್ರೇ ಚಂದ. ಒರಿಜಿನಲ್ ಸೆಟಪ್ಪು ಫುಲ್ಲು, ಎಲ್ಲೂ ಎಕ್ಸ್ಟ್ರಾ ಮಾಡಿಫೈ ಅಂತ ಇದ್ರಲ್ಲಿ ಯಾವುದೂ ಇಲ್ಲ. ಮಾಡಿಫೈ ಅಂತ ಹೇಳ್ಬೇಕಂದ್ರೆ ಹಿಂದೆ ಒಂದು ಸ್ಪ್ರಿಂಟ್, ಒಂದು ಸಸ್ಪೆನ್ಷನ್ನು ಮತ್ತು ಒಂದು HD rim ಅಷ್ಟೇ. ಯಾಕೆಂದರೆ ಪಿಕಪ್ ಜಾಸ್ತಿ ಮತ್ತು ಸಸ್ಪೆನ್ಷನ್ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಇದರಲ್ಲಿ ಎಕ್ಸ್ಟ್ರಾ ಅಂತ ಅವನೇನು ಮಾಡಿಸಿಲ್ಲ ಸುಮ್ಮು. ಇಂಜಿನು ಸ್ಟ್ಯಾಂಡರ್ಡು, ಗಾಡಿನೂ ಸ್ಟ್ಯಾಂಡರ್ಡು, ಮಸ್ತಾಗಿದೆ. ಹೋಗೋಣ, ನನಗೂ ಯಾಕೆಂದರೆ ಮಂಗಳೂರು ಬೇರೆ ಹೋಗ್ಬೇಕಲ್ಲ, ವಿಡಿಯೋ ಲೆಂತಿ ಆಗಿಬಿಡುತ್ತೆ ಆಮೇಲೆ. ಬಟ್ ಹೆಂಗಿದೆ ಜಾಕಿ? ನಾನು ಯಾವುದೇ ಗಾಡಿನ RXನ ನೋಡಿದ್ರೆ ನಾನು ಕರೆಯೋದಕ್ಕೆ ಒಂದೇ ಒಂದು ಜಾಕಿ ಅಂತ ಕರಿತೀನಿ, ಇಲ್ಲ ಬೇಬಿ ಅಂತ ಕರಿತೀನಿ ಅಷ್ಟೇ. ಜಾಕಿ ಕುದುರೆ ಕುದುರೆ ಥರ ಗುರು ಗಾಡಿ ಇದು. ನನಗೆ ನಿಜವಾಗ್ಲೂ ಇಷ್ಟು ದಿನ ನಾನು ಬೆಂಗಳೂರಲ್ಲಿ ಇದ್ದಿದ್ದಕ್ಕೂ ಆ ವೀಡಿಯೋನ ಮಾಡಬೇಕು ಕಂಪ್ನಿ ಕಡೆಯಿಂದ ಮಂಗಳೂರು ಹೋಗ್ಬೇಕು ಒಬ್ಬನೇ ಅಂತ ಇದ್ದಿದ್ದು ಫೀಲು, ಹೆದ್ರಿಕೆಯಲ್ಲಿ ಇದ್ದಿದ್ದು. ಈ ಥರ ಗಾಡಿಗಳನ್ನ ಓಡಿಸಿದಾಗ ಫುಲ್ ಔಟು, ಎಲ್ಲ ಕಳೆದೋಗ್ಬಿಡುತ್ತೆ. ಏನೋ ಒಂದು ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ಬರುತ್ತೆ. ಇದ್ರಲ್ಲಿ ಬರೋ 2 ಸ್ಟ್ರೋಕ್ ರಾ ಪವರ್ನ ಓಡಿಸ್ಬಿಟ್ರೆ ಕೈಯೆಲ್ಲ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅಬ್ಸರ್ವ್ ಮಾಡಿ ನೀವು ಬೇರೆ ಗಾಡಿಗಳನ್ನ 390, 200, RC, NS ಇವೆಲ್ಲ ಓಡಿಸಿ ಪವರ್ಲಿ ನುಗ್ಗಿ ಬಿಸಾಕ್ತವೆ ಗಾಡಿಗಳು. ಆದರೆ ನಿಮಗೆ ಓಡಿಸಿದಾಗ ಆ ಫೀಲ್ ಅನ್ನೋದು ಅಷ್ಟರ ಮಟ್ಟಿಗೆ ಇರಲ್ಲ ಅಂದ್ಕೊತೀನಿ. ಆದರೆ ಒಂದ್ಸಲಿ ಈ ಥರ ಲೆಜೆಂಡ್ ಗಾಡಿನ 2 ಸ್ಟ್ರೋಕ್ನ RX 100, 135, 4 speed, 5 speed, Z ಯಾವ್ದಾರು ಓಡಿಸಿ ಕೈಯೆಲ್ಲ ಒಂಥರ ಶೇಕ್ ಆಗುತ್ತೆ. ಯಾಕೆಂದರೆ 2 ಸ್ಟ್ರೋಕ್ ಪವರ್ ಅದು. ಇವತ್ತು ನೋಡಿ ನಾವು 15ರಲ್ಲಿ ರೆಕಾರ್ಡ್ ಮಾಡ್ತಿದ್ದೀವಿ, ಐಫೋನ್ 15ರಲ್ಲಿ, ನಂದಲ್ಲ.
ಬಟ್ ಮುಂದೆ ಒಂದಿನ ತಾನ ಈಗ ಹೋಗೋಣ. ಇವಾಗ ಎಡಿಟ್ ಮಾಡಬೇಕು ಇದನ್ನೆಲ್ಲ ಕುತ್ಕೊಂಡು. ಹೆಂಗೆ ಗಾಡಿ ಸ್ಟಾರ್ಟ್ ಮಾಡೋದು ಎಷ್ಟು ಚಂದ ಗುರು. ಎಲೆಕ್ಟ್ರಾನಿಕ್ಸ್ ಇಲ್ಲ, ABS ಇಲ್ಲ, ಟ್ರ್ಯಾಕ್ಷನ್ ಕಂಟ್ರೋಲ್ ಇಲ್ಲ, ಏನೂ ಇಲ್ಲ ಅಂದ್ಕೊಳ್ಳಿ. ರಾ ಪವರ್ ಗಾಡಿ. ಜಸ್ಟ್ ಒಂದು ಚುಚ್ಚು ಆನ್ ಮಾಡು, ಕಿಕ್ಕು ತೆಗ್ದು ಸ್ಟಾರ್ಟ್ ಮಾಡೋದೇ ಮಜಾ. ಹೋಗುವಾ? ನನಗೆಲ್ಲ ವೀಲಿ ಬರಲ್ಲ, ನಮ್ಮ ಹುಡುಗ ಕಲ್ಲೇ ಆದರೆ ಒಳ್ಳೆ ಮಸ್ತಾಗಿ ಹೊಡಿತಾನೆ. ನನ್ನ ಜಾಕಿ ಹೋಗ್ತಿದೆ. ಜಾಕಿ ಹೋಯ್ತು. ಬಂದಿದ್ದ ಕೆಲಸ ಮುಗೀತು, ಇನ್ನೊಂದು ಕೆಲಸ ಸ್ಟಾರ್ಟ್ ಆಗುತ್ತೆ. ಬನ್ನಿ ಹೋಗೋಣ. ನಮ್ದಲ್ಲಿ ವೀಲಿ ಟ್ರೈ ಮಾಡೋಣ. ನಂದಲ್ಲಿ ನನಗೊಂಥರ ಎತ್ತಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ. ಯಾಕೆಂದರೆ 135 100ಕ್ಕಿಂತ ಸ್ವಲ್ಪ ಟಾರ್ಕ್ ಜಾಸ್ತಿ ಅಲ್ಲ, CC ಜಾಸ್ತಿ ಅಲ್ಲ, ಸ್ವಲ್ಪ ಬೇಗ ಎದ್ಬಿಡುತ್ತೆ. ಹಂಗಂತ ಅದು ಎದನಲ್ಲ ಅಂತಲ್ಲ, ಇದಕ್ಕಿಂತ ಟಾರ್ಕ್ ಲೆಕ್ಕದಲ್ಲಿ ನೋಡಿದ್ರು ಅದ್ರಲ್ಲಿ ಜಾಸ್ತಿ ಇದೆ 100. ಅದು CC ಕಡಿಮೆ ಇರ್ಬೋದು, ಟಾರ್ಕು 135ಕ್ಕಿಂತ ಚೆನ್ನಾಗಿ ಪ್ರೊಡ್ಯೂಸ್ ಮಾಡುತ್ತೆ 100. ಇವಾಗ ಏನು ಮಾಡೋಣ ಅಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆದಮೇಲೆ ನೆಕ್ಸ್ಟ್ ನಾನು ಹೊರಟಿ ಮಂಗಳೂರು ತನಕ ಹೋಗ್ತೀನಲ್ಲ, ಅದೊಂದು ವ್ಲಾಗ್ ಮಾಡೋಣ. ಯಾಕೆಂದರೆ ಕಂಟೆಂಟ್ಗಳು ನನಗೆ ಕಡಿಮೆ ಗುರು, ಏನು ಮಾಡಲಿ, ಗಾಡಿನೂ ಇಲ್ಲ ಜೊತೆಲಿ, ಇರೋದನ್ನೇ ಸ್ವಲ್ಪ ಸ್ವಲ್ಪ ಎಳಿಬೇಕು, ಲೆಂತಿ ಲೆಂತಿ ಎಳಿಬೇಕು. ಲೆಂತಿ ಲೆಂತಿ ಅಂದರು ಡಿಯರ್ ಬ್ರೋ ಹೇಳ್ದಂಗೆ, ಡಾಕ್ಟರ್ ಬ್ರೋ ಹೇಳ್ದಂಗೆ, ಅವರೊಂದು ಮೊನ್ನೆ ಲೈವಿಗೆ ಬಂದಿದ್ರು 2 ಡೇಸ್ ಬ್ಯಾಕ್, 2 ಡೇಸ್ ಬ್ಯಾಕು. ಅವ್ರು ಅವಾಗ ಹೇಳಿದ್ದು ಏನಂದರೆ, ವಿಡಿಯೋನ ಕೊಡಿ ಕ್ರಿಸ್ಪಿಯಾಗಿ, 10 ನಿಮಿಷ 15 ನಿಮಿಷ ಇದ್ರೊಳಗೆ ತುಂಬ ಕ್ರಿಸ್ಪಿಯಾಗಿ ವಿಡಿಯೋಗಳನ್ನ ಕೊಡಿ, ಚೆನ್ನಾಗಿ ಓಡುತ್ತೆ ಕಂಟೆಂಟು ಅಂತ. ನಾವು ಸುಮ್ಮನೆ ಲಾಟ್ಪುಟ್ಟು ಸುಮ್ಮನೆ ಮಾತಾಡೋದು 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 ಇದನ್ನೆಲ್ಲ ಕೊಟ್ಟರೆ ನಮಗೆ ಏನು ಸಿಗಲ್ಲ ಅಂದ್ಕೊಳ್ಳಿ.